ಇವತ್ತಿನ ವಿಚಾರ ಏನು ಅಂತಂದರೆ, ನಮ್ಮ ಹೆಣ್ಣುಮಕ್ಳ ಮೇಲೆ ಆಗ್ತಾ ಇರೋವಂಥ ದೌರ್ಜನ್ಯನ ಖಂಡಿಸ್ಬೇಕು, ಇದಿಲ್ಲಿಗೆ ನಿಲ್ಲಬೇಕು, ಇದನ್ನು ಹಿಂಗೆ ಮುಂದುವರಿಬಾರ್ದು ಅನ್ನೋ ಒಂದು ಉದ್ದೇಶದ ಮೇರೆಗೆ ನಾವು ಇವತ್ತು ಮಾತಾಡಲಿಕ್ಕೆ ಇಷ್ಟಪಡ್ತಿದ್ದೀವಿ. ಈ ಸೌಜನ್ಯ ಅನ್ನೋ ಹುಡುಗಿ ಒಬ್ಬಳೇ ಅಲ್ಲ, ಹಲವಾರು ರೀತಿಯಲ್ಲಿ ಹಲವಾರು ಕಡೆ ಹಲವಾರು ಹೆಣ್ಣು ಮಕ್ಕಳ ಮೇಲೆ ಅನೇಕ ರೀತಿಯಲ್ಲಿ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಮಾನಸಿಕ ಹಿಂಸೆಗಳೆಲ್ಲ ನಡೀತಿದೆ. ಇದನ್ನೆಲ್ಲ ನಮ್ಮ ಸಮಾಜ ಎಲ್ಲಿ ನೋಡ್ತಾ ಇದೆ, ಏನು ಮಾಡ್ಕೊಂಡಿದೆ, ಇದನ್ನೆಲ್ಲ ಆಗೋಕ್ಕೆ ಯಾಕೆ ಹಿಂಗೆ ಬಿಡ್ತಾ ಇದೆ, ಇದನ್ನೆಲ್ಲ ಒಂದು ಸ್ವಲ್ಪ ಸರ್ಕಾರದವರು ಗಮನ ಹರಿಸ್ಬೇಕು. ಅದು ಅಲ್ಲದೆ ನಮ್ಮ ಜನಗಳಿಗೆ ಇದ್ರ ಬಗ್ಗೆ ಅವಗಾಹನೆ ಇರಬೇಕು. ನಮ್ಮನೆ ಹೆಣ್ಮಗಳು, ನಮ್ಮನೆ ಹೆಣ್ಮಗಳಿಗೆ ಅನ್ಯಾಯ ಆದರೆ ಹಿಂಗಿರತ್ತೆ ಅಂತೇಳ್ಬಿಟ್ಟು ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನಮ್ಮ ಹಿರಿಯರಾಗಲಿ, ನಮ್ಮ ಮನೆಗಳು ಎಲ್ಲರೂ ಸಹ ಈ ಹೆಣ್ಮಕ್ಳಿಗೆ ಈ ರೀತಿ ದೌರ್ಜನ್ಯ ಆಗಬಾರ್ದು, ಆಗಲಿಕ್ಕೆ ಬಿಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಹೆಣ್ಮಕ್ಳನ್ನ ಹೆರೋದಕ್ಕೇ ತುಂಬ ನಮಗೆ ಸಂಕಟ ಆಗ್ತಾಯಿದೆ. ಈ ಮಾತು ಹೇಳೋಕ್ಕೆ ನನಗೆ ಒಂದು ಹೆಣ್ಣಾಗಿ ನನಗೂ ತುಂಬ ನೋವಾಗತ್ತೆ. ಯಾಕಂತಂದರೆ ನಾವು ಹೆಣ್ಮಗುನ ಎಷ್ಟೋ ಆಸೆಗಳಿಟ್ಕೊಂಡು ಹೆರ್ತೀವಿ. ಆ ಮಗುನ ಬೆಳೆಸೋವಾಗಿಂದ ಅದನ್ನು ಒಂದು ಸ್ಕೂಲಿಗೆ ಕಳಿಸ್ಬೇಕಂದ್ರೆ ಭಯ, ಎಲ್ಲಿ ಯಾರು ಏನು ಕಿರುಕುಳ ಮಾಡಿ ತೊಂದರೆ ಮಾಡ್ತಾರೋ, ಒಂದು ಕಾಲೇಜಿಗೆ ಕಳ್ಸೋಕೆ ಭಯ, ಮದುವೆ ಮಾಡಿ ಕೊಟ್ರು ಆ ಮದುವೆ ಮಾಡಿ ಕೊಟ್ಟ ಕಡೆನೂ ಅವ್ರು ಹೆಂಗೆ ಏನು ಹಿಂಸೆ ಮಾಡ್ತಾರೋ ನಮ್ಮ ಹೆಣ್ಮಕ್ಳಿಗೆ ಅನ್ನೋ ಒಂದು ಭಯ. ಈ ರೀತಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ದಂಗೆ ಆಗ್ಬಿಟ್ಟಿದೆ. ಒಂದು ಕಡೆ ನಮ್ಮ ದೇಶದಲ್ಲಿ ಹೆಣ್ಣನ್ನು ತುಂಬ ಗೌರವದಿಂದ ನೋಡ್ತಾರೆ, ಅದು ಬರೀ ಏನೋ ಗೋಡೆ ಮೇಲೆ ಬರಹಕ್ಕೆ ಮಾತ್ರ ಸೀಮಿತ ಆಗ್ಬಿಡ್ತಾ ಇದೆ. ಹೆಣ್ಣಂತಂದರೆ ನಮ್ಮ ಕರ್ನಾಟಕ ಮಾತೆ, ಭಾರತ ಮಾತೆ, ಈ ರೀತಿ ಎಲ್ಲ ಹೋಲಿಕೆ ಮಾಡ್ತಾರೆ. ಆದರೆ ನಡೀತಾ ಇರೋದು ಮಾತ್ರ ಈ ಥರ ದೌರ್ಜನ್ಯಗಳು. ದಯವಿಟ್ಟು ಈ ಥರ ದೌರ್ಜನ್ಯಗಳು ಆಗಲಿಕ್ಕೆ ಬಿಡದಿರ ಎಲ್ಲರೂ ಒಂದು ಒಗ್ಗಟ್ಟಾಗಿ ಇದನ್ನೆಲ್ಲ ಖಂಡಿಸ್ಬೇಕು ಅಂತ. ಈ ರೀತಿ ಅನ್ಯಾಯ ಆಗಿರೋ ಹೆಣ್ಮಕ್ಳಿಗೆ, ಅವ್ರ ಪೇರೆಂಟ್ಸ್ಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ತಾ ಇದೆ? ಸಿಕ್ಕಿದ್ರೂ ಯಾರಾದರೂ ಅಪರಾಧಿಗಳು ಸಿಕ್ಕಿದ್ರೂ ಒಂದು 3 ತಿಂಗಳು 6 ತಿಂಗಳು ಜೈಲಲ್ಲಿ ಇಡ್ತಾರೆ, ಮತ್ತೆ ಅವ್ರಿಗೆ ಬೈಲ್ ಕೊಡ್ತಾರೆ. ಅವ್ರು ಮತ್ತೆ ಇನ್ನೂ ಒಂದು ಕೃತ್ಯಗಳು ಮಾಡ್ತಾನೆ ಇರ್ತಾರೆ, ಕೃತ್ಯಗಳ ಮೇಲೆ ಕೃತ್ಯಗಳು ಮಾಡ್ತಾನೆ ಇರ್ತಾರೆ. ಆ ಕೃತ್ಯಗಳು ಮಾಡ್ದಿರ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಇದನ್ನು ನೋಡಿ ನೋಡಿ ಇನ್ನು 4 ಜನ ಬೆಳೀಬಾರ್ದು. ಈ ಸೌಜನ್ಯಗಾಗಿರೋ ಅನ್ಯಾಯನೆಲ್ಲ ಯಾವ ಹೆಣ್ಮಗಳಿಗೂ ನಾವು ಅನ್ಯಾಯ ಮಾಡಬಾರ್ದು, ಮಾಡಲಿಕ್ಕೆ ಹೋದರೆ ನಮ್ಮ ಜೀವನ ಹಿಂಗಾಗತ್ತೆ ಅನ್ನೋ ಒಂದು ಭಯ ಬರಬೇಕು. ಆ ರೀತಿ ಸರ್ಕಾರ ಕ್ರಮಗಳು ತಗೋಬೇಕು ಅನ್ನೋದು ನಮ್ಮ ಉದ್ದೇಶ.
ಎಲ್ಲ ಗ್ರಾಮಗಳಲ್ಲೂ ಸಹ ಸೌಜನ್ಯದ ಬಗ್ಗೆ ಎಲ್ಲರಿಗೂ ಮಾಹಿತಿ ಗೊತ್ತಾಗ್ತಾ ಇದೆ. SIT ಅವರು ಸಹ ತುಂಬ ಕಷ್ಟಪಡ್ತಾ ಇದ್ದಾರೆ. ದಯವಿಟ್ಟು ಸೌಜನ್ಯಗೆ ಆಗದಂಥ, ಹೆಣ್ಣುಮಗಳಿಗಾದಂಥ ಅನ್ಯಾಯ ಯಾರಿಗೂ ಆಗಬಾರ್ದು. ತುಂಬ ಜನಕ್ಕೂ ಆಗಿದೆ, ಆದರೆ ಆದಷ್ಟು ಬೆಳಕಿಗೆ ಬಂದಿಲ್ಲ. ಅದನ್ನೆಲ್ಲ ಅಲ್ಲಲ್ಲೇ ಮುಚ್ಚಿಬಿಡ್ತಾ ಇದ್ದಾರೆ.
ಸರ್ಕಾರದವರು ಎಚ್ಚೆತ್ತುಕೊಂಡು ಯಾವ ಹೆಣ್ಣು ಮಗಳಿಗೂ ಈ ಥರ ಅನ್ಯಾಯ ಆಗಬಾರ್ದು. ಆದ ಮಾಡ್ದಂಥವ್ರಿಗೆ ಮಾತ್ರ ಶಿಕ್ಷೆ ಕಠಿಣವಾಗಿರಬೇಕು. ಬೇರೆ ಗಂಡು ಮಗುಗೆ ಹೆಣ್ಣು ಮಗು ನೋಡಿದ್ರೆ ಭಯ ಪಡಬೇಕು. ಪ್ರತಿಯೊಂದು ಮನೆಯಲ್ಲೂ ಹೆಣ್ಣು ಮಗು ಇರುತ್ತೆ. ಪ್ರತಿಯೊಂದು ಹೆಣ್ಣು ಮಗುವಿಗೆ ಜೊತೆಯಲ್ಲಿ ಗಂಡು ಮಗು ಹುಟ್ಟೇ ಹುಟ್ಟಿರ್ತಾನೆ. ಬೇರೆ ಬೇರೆ ಮನೆಯಲ್ಲಿರೋ ಹೆಣ್ಣು ಮಗು ಕೂಡ ನನ್ನ ಸ್ವಂತ ತಂಗಿ ಅಂತ ಭಾವನೆ ಬರಬೇಕು. ದಯವಿಟ್ಟು ಅದರಲ್ಲಿ ಏನಿದೆ, ಹೆಣ್ಣು ಮಕ್ಕಳು ದೇಶದ ಒಂದು ಶಕ್ತಿ ಇದ್ದಂಗೆ, ಆ ಶಕ್ತಿನ ಕಳ್ಕೊಬಾರ್ದು. ಆ ಶಕ್ತಿನ ಕಳ್ಕೊಂಬಿಟ್ರೆ ನಮ್ಮ ಶಕ್ತಿನೇ ಹೋಗುತ್ತೆ ಅನ್ನೋ ಭಾವನೆ ಅವರಲ್ಲಿ ಬರಬೇಕು. ದಯವಿಟ್ಟು ಎಲ್ಲ ಸರ್ಕಾರದಲ್ಲಿ ಹೆಣ್ಣು ಮಕ್ಕಳು ಎಲ್ಲ ವರ್ಕ್ ಮಾಡ್ತಾ ಇರ್ತಾರೆ. ಈಗ ಇವರು ಅಂಜಲಿಯವರು ಹೇಳ್ದಂಗೆ ಹೆಣ್ಣು ಮಕ್ಕಳನ್ನ ಏರೋದಕ್ಕೆ ನಮಗೆ ಭಯ ಆಗ್ತಾ ಇದೆ ಹೆಣ್ಣು ತಾಯಂದ್ರಿಗೆ. ಯಾಕಂದರೆ ಎಲ್ಲಿ ಹೋಗಿದ್ರೆ ಏನು ತೊಂದರೆ ಆಗುತ್ತೋ ಏನೋ, ನಾವು ಕಾವಲು ಇದ್ದುಕೊಂಡು ಅವ್ರನ್ನ ಓದೋಕ್ಕೆ ಓದ್ಸೋಕ್ಕಾಗಲ್ಲ. ಒಂದು ಸ್ಕೂಲಲ್ಲಿ ಆಗ್ಬೋದು, ಕಾಲೇಜಲ್ಲಿ ಆಗ್ಬೋದು, ಡಿಗ್ರಿನಲ್ಲಿ ಆಗ್ಬೋದು, ಅವ್ರಿಗೊಂದು ಅಪಾಯಿಂಟ್ಮೆಂಟ್ ಬರುತ್ತೆ, ಜೊತೆಯಲ್ಲೇ ಇದ್ದು ನಾವು ಅವ್ರಿಗೆ ವರ್ಕ್ ಮಾಡೋಕ್ಕಾಗಲ್ಲ. ಇದು ಸ್ವತಂತ್ರ ರಾಜ್ಯ ನಮ್ಮದು, ಸ್ವತಂತ್ರವಾಗಿ ಬದುಕಕ್ಕೆ ಬಿಡ್ತಾ ಇಲ್ಲ ಹೆಣ್ಮಕ್ಳನ್ನ. ಅಂಥವ್ರಿಗೆ ಎಷ್ಟೊಂದು ಕಠಿಣ. ಇನ್ನೊಂದು ಮಗು ನೋಡಿದ್ರೆ ನಮಗೆ ಈ ಥರ ಮಗುನ ನಾವು ಅನ್ಯಾಯ ಮಾಡಿದ್ದೀವಿ ಅಂದರೆ ಇನ್ನೊಬ್ಬ ಗಂಡು ಮಗುಗೆ ಭಯ ಬರಬೇಕು. ಯಾಕಂದರೆ ಅವ್ರಿಗೆ ಆದರೆ ನಮ್ಗೆ ಶಿಕ್ಷೆ ಇದೇ ಥರ ಇರುತ್ತೆ ಅಂತ ಕಠಿಣ ಶಿಕ್ಷೆ ವಿಧಿಸಬೇಕಾಗಿ ಸರ್ಕಾರದವ್ರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇಷ್ಟಿಗೆ ಮುಗಿಸ್ದೀರಾ ಈ ಸೌಜನ್ಯ ಕೇಸ್ ಏನಿದೆ ಇದನ್ನು ಹೊರಗೆ ತರಬೇಕು. ಅದರಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ದಾರೆ ಅವ್ರಿಗಂತೂ ಶಿಕ್ಷೆ ಆಗಲೇಬೇಕು. ಇನ್ನೊಬ್ರಿಗೆ ಈ ಥರ ಅನ್ಯಾಯ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಈಗ 12 13 ವರ್ಷ, 13 ವರ್ಷದಿಂದ ನಡೀತಾ ಇದೆ. 13 ವರ್ಷ ಆಗಿದೆ ಸೌಜನ್ಯಗೆ ಕೇಸು ಹೊರಗಡೆ ಬಂದು. 13 ವರ್ಷದಿಂದ ಇದೇ ನಡೀತಾ ಇದೆ. ಈಗ ಸ್ವಲ್ಪ ಮುಂದೆ ಒರೆಸಿದ್ದಾರೆ, ಅದು ಏನೋ ಅನುಕೂಲಗಳಾಗ್ತಾ ಇದೆ. ಯಾರೋ ಬಂದಿದ್ದಾರೆ, ನಾವೆಲ್ಲನೂ ಮಾಡಿ ತೋರಿಸ್ತೀವಿ, ಆಗಿರೋ ಎಲ್ಲ ತಲೆಬುರುಡೆಗಳೆಲ್ಲ ನೋಡಿಸ್ತೀವಿ ಅಂತೇಳಿ ಮಣ್ಣಾಗಿರೋರ್ದೆಲ್ಲ ಏನು ಅಪರಾಧ, ಒಂದು ಹೆಣ್ಮಗು ಯೂಟ್ಯೂಬ್ಗಳಲ್ಲಿ ನೋಡ್ತಾನೆ ಇದ್ದೀವಿ. ಈಗ ನೋಡೋಣ ಮುಂದೆ ಏನು ನಡೆಯುತ್ತೆ. ಆದರೆ ಆದಷ್ಟು ಅವ್ರಿಗೆ ನ್ಯಾಯ ಸಿಗಬೇಕನ್ನೋದೇ ನಮ್ಮ ಕೋರಿಕೆ.